ಚೆನ್ನಾಗಿದ್ದೀರಾ? ಹಾಂ, ಆರಾಮಾಗಿದ್ದೇನೆ. ದೊಡ್ಡ ಮಗ ಇದ್ನಲ್ಲ ಅವನು ಇಂಗ್ಲೆಂಡು, ಮಗಳು ಕೆನಡಾದಲ್ಲಿ ಸೆಟ್ಲು. ಇನ್ನೊಬ್ಬ ಇದ್ನಲ್ಲ ಅವನು ಆಸ್ಟ್ರೇಲಿಯಾದಲ್ಲಿ ಹೋಗಿ ತುಂಬ ವರ್ಷ ಆಗೋಯ್ತು. ಮತ್ತೆ ನಿಮ್ದು ಹೇಗೆ ಜೀವನ? ಕೇಶವ SLC fail ಆಗಿರೋದಕ್ಕೆ ನನಗೆ ಎರಡು ಹೊತ್ತು ಊಟ. ಕೊನೆಯ ಮಗ ಇದ್ನಲ್ಲ ಅವನು SLC pass ಆಗಲಿಲ್ಲ, ಅವನು ಫೇಲ್ ಆಗ್ಬಿಟ್ಟ. ಅದಕ್ಕೆ ತೋಟ ನೋಡ್ಕೊಂಡು ಏನು ಮಾಡ್ತಾ ಇದ್ದಾನೆ, ಅವ್ರ ತಂದೆಗೆ ಏನು ಮಾಡ್ತಾ ಇದ್ದಾನೆ, ಊಟ ಹಾಕ್ತಾ ಇದ್ದಾನೆ. ಈ ಲಂಡನ್ನಲ್ಲಿರೋನು, ಜರ್ಮನಲ್ಲಿರೋನು, ಆಸ್ಟ್ರೇಲಿಯಾದಲ್ಲಿರೋರೆಲ್ಲ ಏನಿಲ್ಲ. ಅದಕ್ಕೆ ಸತ್ತ ಮೇಲೆ ನೀವೆಲ್ಲ ಈಗೇನು ಬರೋ ವಾರ, ಬರೋ ತಿಂಗಳು ಬಂತು, ಬರೋ ತಿಂಗಳಲ್ಲಿ ಏನೋ ಬರ್ತದೆ, ಏನು ಕಾರ್ಯಕ್ರಮ, ಎಡೆ ಇಕ್ಕೋದು ಬರ್ತದಾ? ಅವ್ರೇನಾದ್ರು ಒಂದು ಪೀಸ್ ತಿನ್ಬಿಟ್ಟಿದ್ರೆ ನೀವು ಯಾರು ನೆಕ್ಸ್ಟ್ ಇರ್ತಿರ್ಲಿಲ್ಲ, ಕೈ ಕಟ್ಬಿಟ್ಟು ಇರ್ತಿದ್ರೆ. ಅವ್ರ ಹೆಸರು ಹೇಳ್ಕೊಂಡು ನಾವು ಬದುಕಿದ್ದಾಗ ನಿಮ್ಮ ತಂದೆ ತಾಯಿಗೆ ಏನು ಕೊಡ್ತೀರೋ ಅದೇ ಶ್ರೇಷ್ಠ. ಬದುಕಿದ್ದಾಗ ಕೊಡಿ, ಬದುಕಿದ್ದಾಗ ಅವ್ರಿಗೆ ಪ್ರೀತಿ ತೋರಿಸಿ, ಬದುಕಿದ್ದಾಗ ಏನಾದರೂ ಮಾಡಿ. ಸತ್ ಮೇಲೆ ಅವ್ರು ಸಿಗ್ತದೋ ಸಿಕ್ಕಲೋ ಏನೋ ಅದು ನಿಮ್ಮ ನಂಬಿಕೆ, ನಾನೇನು ಮಾಡೋಕ್ಕಾಗಲ್ಲ. ಆದರೆ ನೀ ನಡೆಯುವ ಹಾದಿಯಲ್ಲಿ ನಗು ಹೂವು ಬಾಡದಿರಲಿ. ಮಾತೃಭೋಜನದಲ್ಲಿ ತಾಯಂದಿರು ಏಕೆ ನಾವು ಹೋಟ್ಲಲ್ಲಿ ಹೊರಗಡೆ ತಿನ್ನಬೇಡಿ ಅಂತೀವಿ ಅಂದರೆ, ಈ ಹೋಟ್ಲಲ್ಲಿ ಅಲ್ಲಿ ಮಾಡೋನು 1 kg ಅಕ್ಕಿ ತಂದರೆ ಅದರಲ್ಲಿ ಇಷ್ಟು ಪ್ಲೇಟ್ ರೈಸ್ ಆಗ್ತದೆ, ಇಷ್ಟು ದುಡ್ಡು ಆಗ್ತದೆ, ನನಗಿಷ್ಟು ಉಳಿತದೆ ಅಂತ ಯೋಚನೆಯಲ್ಲಿ ಅಡುಗೆ ಮಾಡ್ತಾನೆ. ಆದರೆ ಮನೆಯಲ್ಲಿ ತಂದೆ ತಾಯಿ ಅಡುಗೆ ಮಾಡುವಾಗ ಇದು ನನ್ನ ಮಗ ತಿನ್ನಲಿ, ನಮ್ಮ ಯಜಮಾನರು ತಿನ್ನಲಿ, ನಮ್ಮ ಬಂಧುಗಳು ತಿನ್ನಲಿ ಅಂತೇಳಿ ಪ್ರೀತಿಯಿಂದ ಮಾಡ್ತಾರೆ. ಆ ಪ್ರೀತಿಯಿಂದ ತಿಂದ ಆಹಾರ ನಿಮ್ಮ ದೇಹದ ಮೇಲೆ ಒಂದು ಒಳ್ಳೆಯ ಪರಿಣಾಮ ಬೀರ್ತದೆ. ಆಮೇಲೆ ಇಲ್ಲಿ ಮಾತೆಯರು ತುಂಬ ಜನ ಇದ್ದೀರಿ, ನೀವುಗಳು ನಿಮ್ಮ ಮನೆಯಲ್ಲಿರೋರಿಗೆ ಹೇಳ್ಬಿಡ್ಬೇಕು. ಏನಂತ ಹೇಳಿದ್ರೆ, ನೀವು ಏನು ಇಲ್ಲ ಇಲ್ಲ ಅನ್ಬೇಡಿ. ಅಕ್ಕಿ ಇಲ್ಲ, ಬೆಲ್ಲ ಇಲ್ಲ, ಸಕ್ಕರೆ ಇಲ್ಲ ಅಂತ ಹೇಳಕ್ ಹೋಗ್ಬೇಡಿ. ಇನ್ನೊಂದ್ಸಲ ಕ್ಲಾಸ್ಗೆ ನೀವು ದಂಪತಿಗಳು ಬನ್ನಿ. ಅವಾಗ ಏನಾದರೂ ಇವಾಗ ನಿಮಗೆಲ್ಲ ಹೇಳಿದ್ರೆ, ಏ ಅವನಿಗೇನೋ ತಲೆ ಕೆಟ್ಟಿತ್ತು ಬಂದ, ನೀವೆಲ್ಲ ಸುಮ್ಮನೆ ಕೂತಿದ್ರೇನೋ ಕೇಳಿಸ್ಕೊಂಡ್ರಿ, ನಿನಗೆ ಹೇಳಿರೋದು ನನಗಲ್ಲ ಅಂತ. ಬಿಸಿನೀರು ಕುಡಿ ಅಂದರೆ ನಿನಗೆ ಹೇಳಿರೋದು ನೀನು ಕುಡಿ, ನಾನು ಚೆನ್ನಾಗಿದ್ದೀನಿ, ನನಗೇನಾಗಿದ್ದದು, ನಾನು ಗುಂಡ್ಕಲ್ ಹಂಗಿದ್ದೀನಿ ಅಂತ. ನೀನೇನೋ ಕೇಳಿಸ್ಕೊಂಡು ಕೂತಿದ್ದೆ ಹೇಳೋರು ಅವರು, ನನಗೇನಾಗಿದ್ದದು, ನಾನು ಚೆನ್ನಾಗೇ ಇದ್ದೀನಿ ಅಂತ ಹೇಳೋರು. ಹಾಗಲ್ಲ, ನೀವು ಒಂದು ಮನೆ ಅಂದರೆ ಎಲ್ಲರೂ ಸೇರಿಕೊಂಡಾಗ ಬಿಸಿನೀರು ಕುಡಿದಿದ್ದು ಒಬ್ಬರಿಗೆ ಅಲ್ಲ, ಅದು ಎಲ್ಲರಿಗೂ ಸೇರ್ತದೆ. ಅದರಿಂದ ನೀವು ಆಹಾರವನ್ನು ಯಾವಾಗಲೂ ಕೂಡ ಅಷ್ಟೇ ಭಾಳ ಪ್ರೀತಿಯಿಂದ ನಿಧಾನವಾಗಿ ಅಗದು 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 ಸೇವಿಸ್ಬೇಕು. ಗಪ ಗಪ ಅರ್ಜೆಂಟ್ ಅರ್ಜೆಂಟಾಗಿ ಊಟವನ್ನು ಯಾರು ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಇವತ್ತಿನ ದಿನದಲ್ಲಿ ಏನಾಗಿದೆ ಅಂದರೆ, ನಾವೊಂದು ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ವು. ಏನಂತ ಹೇಳಿದ್ರೆ, ಇದು ಕರೋನಾ ಬಂದಾಗ ನನ್ನ ಆರೋಗ್ಯ, ನನ್ನ ಆಹಾರ, ನನ್ನ ಜವಾಬ್ದಾರಿ ಅಂತ. ಈಗ ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂತ ಹೇಳಿದ್ರೆ ನಿಮ್ಮ ಆಹಾರ ಚೆನ್ನಾಗಿರ್ಬೇಕು. ನಿಮ್ಮ ಆಹಾರ ಚೆನ್ನಾಗಿ ಬರ್ಬೇಕಂದ್ರೆ ನೀವು ಬೆಳೆಯುವಂಥ ಭೂಮಿ ಚೆನ್ನಾಗಿರ್ಬೇಕು. ಭೂಮಿ ಸರಿ ಇಲ್ಲ ಅಂದ್ರೆ, ಆಗಲೇ ನಾನು ಸ್ವಾಮೀಜಿಯವ್ರ ಜೊತೆ ಮಾತಾಡುವಾಗ ಹೇಳಿದ್ರು, ಭೂಮಿ ಯಾವ ಸಮಯದಲ್ಲೂ ಅವಳು ಗರ್ಭವಂತೆ ಆಗಿರ್ತಾಳೆ, ಅದಕ್ಕೆ ಯಾವ ನಿಯಮನೂ ಇಲ್ಲ. ಅದು ಯಾರೋ ಮೊನ್ನೆ ತೀರೋದ್ರು, ಅವ್ರು ಬಂದಿಲ್ಲಿ ಪೂಜೆ ಮಾಡುವಾಗ ಅವ್ರ ಮನೇಲಿ ಸೂತ್ಕ ಅಂತ ಹೇಳಿದ್ರು. ಈ ತರ ಆಗ್ಬಿಟ್ರೆ ಊಟ ತಿಂಡಿ ಮಾಡೋಕ್ಕೇನಿಲ್ಲ, ಅದಕ್ಕೇನು ವ್ರತ ಇಲ್ಲ, ಅದೇನಾದ್ರೂ ಅದು ಪಾಪ ನಡೀತಾ ಇರ್ತದೆ. ಬೇರೆದಕ್ಕೆಲ್ಲ ನಮ್ಗೆ ಏನು ಅಡ್ಡ ಬರ್ತದೆ, ಸೂತ್ಕ ಬರ್ತದೆ. ಭೂಮಿ ಯಾವಾಗಲೂ ಅವಳು ಕೊಡ್ತಾನೆ ಇರ್ತಾಳೆ, ಕೊಡ್ತಾನೆ ಇರ್ತಾಳೆ, ಕೊಡ್ತಾನೆ ಇರ್ತಾಳೆ. ನಮ್ಮ ಭೂಮಿಗೆ ಎಷ್ಟು ಶಕ್ತಿ ಇದೆ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಇದನ್ನ. ಏನು, ನಿಮಗೆ ಕಾರು ಇಲ್ಲದಿದ್ರು ಬದುಕಿರ್ತೀರಿ, ಹೌದಾ? ನಿಮ್ಮ ಮನೇಲಿ ಕಾರೇ ಇಲ್ಲ, ಈಗಿದೆ. ಮೊದಲು ಇಲ್ಲದೆ ಇದ್ದಾಗ ಬದುಕಿದ್ರಲ್ವಾ? ಬದುಕಿದ್ರಿ. ನಿಮ್ಮ ಮನೇಲಿ ಫೋನ್ ಇಲ್ಲದೆ ಇದ್ರು ನೀವು ಬದುಕಿರ್ತೀರಿ, ಯಾಕೆಂದ್ರೆ ಫೋನ್ ಬರಕ್ ಮೊದಲು ನಿಮ್ಮ ಮನೆ ಇದ್ರೆ ಇತ್ತಲ್ವಾ, ಬದುಕಿರ್ತೀರಿ. ನಿಮ್ಗೆ ಏನಿಲ್ಲದ್ರು ಬದುಕಿರ್ತೀವಿ. ಆದ್ರೆ ಆಹಾರ ಇಲ್ಲದೆ ಇದ್ರೆ ಏನಾಗ್ತದೆ? ಇರಲ್ಲ. ಅದು ಹೇಗೆ ಆಹಾರ ಇರಬೇಕು? ಶುದ್ಧವಾದ ಆಹಾರ ಇರಬೇಕು. ಈಗ ನಮ್ಮ ಗ್ರೀನ್ ರೆವಲ್ಯೂಷನ್ ಬಂದ ಮೇಲೆ ನಮ್ಮಲ್ಲಿ ಆಹಾರ ಜಾಸ್ತಿ ಬೆಳೀತಾ ಇದ್ದೀವಿ, ಆದ್ರೆ ಆಹಾರದಲ್ಲಿ ಗುಣಮಟ್ಟ ಇಲ್ಲ, ಕ್ವಾಲಿಟಿ ಇಲ್ಲ. ನಿಮ್ಮೆಲ್ಲರನ್ನು ನಾನು ಸಹಜ ಕೃಷಿಗೆ ಬನ್ನಿ, ನೈಸರ್ಗಿಕ ಕೃಷಿಗೆ ಬನ್ನಿ ಅಂತ ಹೇಳ್ತಾ ಇಲ್ಲ. ನೀವು ನಿಮ್ಮ ಭೂಮಿಯನ್ನೆಲ್ಲ 10 ಎಕರೆ ಭೂಮಿ ಇದ್ರೆ ಅದರಲ್ಲಿ 9 ಎಕರೆಯಲ್ಲಿ ಏನೇನು ಆಗ್ತಾ ಇದೆಯಲ್ಲ, ವಿಷ ವಿಷ ಆಗ್ತಾ ಇದೆಯಲ್ಲ, ಹಾಕಿ ಪರವಾಗಿಲ್ಲ, ನಾವೇನ್ ಮಾಡೋಕ್ಕಾಗಲ್ಲ, ನಿಮ್ಗೆ ಕೈ ಹಿಡಿಯೋಕ್ಕಾಗಲ್ಲ. ಅದು ನೀವೇನ್ ಕೇಳಿದ್ರೆ ಹೇಳ್ತೀರಿ, ನಮ್ಮ ಮಕ್ಕಳನ್ನ ಓದಿಸೋದು ಬೇಡವಾ, ನಾವು ಬೆಳೆ ಜಾಸ್ತಿ ಬೆಳೆಯೋದು ಬೇಡವಾ, ಅದು ಬೇಡವಾ, ಇದು ಬೇಡವಾ ಅಂತೀರಿ. ಬೆಳ್ಕೊಳ್ಳಿ. ಇನ್ನು 1 ಎಕರೆಯಲ್ಲಿ ನಿಮ್ಗಿರೋಷ್ಟು ಬೆಳ್ಕೊಳ್ಳಿ. ಎಷ್ಟು ಎಕರೆಯಲ್ಲಿ? 1 ಎಕರೆ ನಿಮ್ಗೆ ಬೆಳ್ಕೊಳ್ಳಿ. ಅದು ಬೆಳೀತಾ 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 ನಿಮಗೆ ಗೊತ್ತಾಗ್ತದೆ ನಮ್ಮ ಭೂಮಿಗೆ ನಾವು ಎಷ್ಟು ತೊಂದರೆಯನ್ನು ಕೊಡ್ತಾ ಇದ್ದೀವಿ, ನಮ್ಗೆ ಎಷ್ಟು ಲಾಭ ಬರ್ತಾ ಇದೆ ಅಂತೇಳಿ. ನೀವು ವಿಪರೀತವಾದ ಕೀಟನಾಶಕ, ಕಳೆನಾಶಕ, ರಸಗೊಬ್ಬರಗಳನ್ನು ಬಳಸಿ ಇವತ್ತೇನಾಗಿದೆ ಅಂದ್ರೆ ನಮ್ಮಲ್ಲಿ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಗಳು, BP ಪೇಷಂಟ್ಗಳು, ಶುಗರ್ ಪೇಷಂಟ್ಗಳು ಜಾಸ್ತಿ ಆಗ್ತಾ ಇದ್ದಾರೆ. ಆ ಶುಗರ್ ಪೇಷಂಟ್ಗಳಿಗೆ ಮತ್ತೆ ಕೊಲೆಸ್ಟ್ರಾಲ್ ಅಂತ ಹೇಳ್ತಾರಲ್ಲ, ಅದು ಎರಡರದ್ದು ನಾವು ಎಷ್ಟು ಔಷಧಿ ತಿಂತಾ ಇದ್ದೀವಿ ಅಂದ್ರೆ ಒಂದು ವರ್ಷಕ್ಕೆ ನಮ್ಮ ದೇಶದ ಬಡ್ಜೆಟ್ ಅನ್ನ ಎಷ್ಟು ದುಡ್ಡಿದೆಯೋ ಅಷ್ಟು ದುಡ್ಡು ಈ ಶುಗರು ಮತ್ತೆ BP ಇದಕ್ಕೆ ನಮ್ಮ ಮಾತ್ರೆಗಳು ಖರ್ಚಾಗ್ತಾ ಇದೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ದೀರ್ಘವಾದ ಉಸಿರು ತಗೊಳ್ಳಿ, ಆಮೇಲೆ ಆಹಾರವನ್ನ ಹಸಿದಾಗ ಊಟ ಮಾಡಿ. ಆಮೇಲೆ ನಮ್ಮ ದೇಹದಲ್ಲಿ ಇನ್ನೊಂದು ಅದ್ಭುತವಾದ ಒಂದು ಸಿಸ್ಟಮ್ ಇದೆ, ಅದನ್ನ ನೀವು ಬೇಕಾದ್ರೆ ಮನೆಗೆ ಹೋದ್ಮೇಲೆ ಒಂದು ತಿಂಗಳು ಪರಿಚಯ ಅಭ್ಯಾಸ ಮಾಡಿ ನೋಡಿ. ನಮ್ಮ ದೇಹಕ್ಕೆ ಏನಾದ್ರೂ ರೋಗ ಬಂದ್ರೆ ಅದನ್ನ ವಾಸಿ ಮಾಡ್ಕೊಳ್ಳೋ ಸಿಸ್ಟಮು ನಮ್ಮ ದೇಹದಲ್ಲೇ ಇದೆ. ನಿಮ್ಗೇನಾದ್ರೂ ರೋಗ ಬಂದ್ರೆ ಅದನ್ನ